ಹಾಯ್ ಹಲೋ ನಮಸ್ಕಾರ, welcome back to our YouTube channel Life Official with ನಡಿಗೆಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಒಂಥರ ಡಿಫ್ರೆಂಟಾಗಿ ಮಂಡಕ್ಕಿನ ಹೇಗೆ ಮಾಡೋದು ನೋಡ್ಕೊಂಬರೋಣ ಬನ್ನಿ. ಒಂದು ಮಿಕ್ಸಿ ಜಾರಿಗೆ ನಾನು ಒಂದು ಕಪ್ ಆಗುವಷ್ಟು ಹುರಿಗಡಲೆ, ಪುಟಾಣಿ, ಹುರ್ಕಡ್ಲಿ ಅಂತಾರಲ್ವ, ಅದನ್ನು ತಗೊಳ್ಳಿ. ಹಾಗೆ ಇಲ್ಲಿ ಒಂದು ಅರ್ಧದಿಂದ ಒಂದು ಚಮಚದಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡರಿಂದ ಮೂರು ಚಮಚ ಸಕ್ಕರೆ. ಇದನ್ನು ನಾವು ಮೂರನ್ನು ನಾವೇನು ಮಾಡಬೇಕು, ನೈಸ್ ಪುಡಿ ಮಾಡ್ಕೊಂಡು ಬರಬೇಕಾಗತ್ತೆ. ಇದೊಂಥರ ಹೇಳ್ತೇನೆ ಯಾವಾಗ ಮಿಕ್ಸ್ ಮಾಡಬೇಕು ಅಂತಂದು. ನೆಕ್ಸ್ಟು ಮಂಡಕ್ಕಿನ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಅಂದರೆ ಸ ಸ್ಟಾರ್ಟಿಂಗೇ ಎಲ್ಲ ಒಗ್ಗರಣೆ ಮಾಡಿ ಹಾಕ್ಬಿಟ್ರೆ ಮೆತ್ತಗಾಗ್ಬಿಡುತ್ತಲ್ವ. ಹಾಗೆ ಫಸ್ಟಿಗೆ ನಾವು ಡ್ರೈ ರೋಸ್ಟನ್ನು ಮಾಡಬೇಕಾಗತ್ತೆ. ಇದಕ್ಕೆ ಯಾವುದೇ ಥರ ಎಣ್ಣೆ ಗಿಣ್ಣೆ ಹಾಕುವಂಥದ್ದಿಲ್ಲ. ಹಾಗೆ ಸ್ವಲ್ಪ ಬಿಸಿ ಮಾಡಬೇಕಾಗತ್ತೆ. ಸ್ವಲ್ಪ ಈ ಗಾಳಿಗೆ ಇದಕ್ಕೆಲ್ಲ ಮೆತ್ತಗಾಗಿರುತ್ತಲ್ವ. ಈ ರೀತಿ ಸಣ್ಣ ಉರಿಯಲ್ಲಿ ಬಿಸಿ ಮಾಡ್ಕೊತಾ ಇರಬೇಕು. ಹಾಗೆ ನೆಕ್ಸ್ಟು ಒಂದು ಪಾತ್ರೆಗೆ ಎಣ್ಣೆ, ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತಾ ಇದ್ದೇನೆ ನಾನು. ಹಾಗೆ ಫಸ್ಟು ನಾವು ಏನು ಮಾಡಬೇಕು, ನೆಲಗಡಲೆನ ಹುರಿದು ಸ್ವಲ್ಪ ಕೆಂಪಾಗೋಷ್ಟು ಹುರಿದು ತೆಗೆದು ಅದನ್ನು ನಾವು ಹುರಿದಿರೋ ಹುರಿಯಕ್ಕಿ ಮಂಡಕ್ಕಿ ಅಂತೀವಲ್ವ, ಅದಕ್ಕೆ ಹಾಕ್ಕೊಬೇಕು. ಇಲ್ಲಿ ನಾನು ಒಂದು ಎರಡು ಇದು ಗೆಡ್ಡೆ ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೀನಿ, ಅದನ್ನು ಸಹಿತ ಹುರಿತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಬೌಲ್ ಕರಿಬೇವನ್ನು ಹಾಕಿದ್ದೀನಿ, ಅದನ್ನು ಸಹಿತ ಹುರಿತಾ ಇದ್ದೀನಿ. ಇದನ್ನು ಸಹಿತ ನಾವು ತೆಗೆದ್ಬಿಟ್ಟು ಹುರಿಯಕ್ಕಿ ಜೊತೆಗೆ ಹಾಕೋಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಮಂಡಕ್ಕಿ ಕ್ರಿಸ್ಪಿಯಾಗಿ ಬರುತ್ತೆ, ಆಯಿತಾ. ನಾವು ಒಟ್ಟಿಗೆ ಒಗ್ಗರಣೆ ಮಾಡಿ ಕಲಸೋದ್ರಿಂದ ಮೆತ್ತಗಾಗ್ಬಿಡುತ್ತೆ. ಈಗ ನಾನು ಇನ್ನೊಂದು ಸ್ವಲ್ಪ ಎಣ್ಣೆಯಲ್ಲಿ ಸಾಸಿವೆ ಹಾಗೂ ಜೀರಿಗೆ ಹಾಗೆ ಸ್ವಲ್ಪ ಖಾರದ ಪುಡಿ ಇಷ್ಟನ್ನು ಹಾಕಿ ಗ್ಯಾಸ್ ಆಫ್ ಮಾಡಿಬಿಡಿ. ತುಂಬ ಖಾರದ ಪುಡಿ ಹಾಕಿದ ಮೇಲೆ ಗ್ಯಾಸ್ ಆನಲ್ಲಿ ಇಡಬೇಡಿ. ನೋಡಿ, ಈ ಒಗ್ಗರಣೆ ನಾವು ಮಾಡಿರೋದನ್ನು ಕೂಡ ಇದಕ್ಕೇ ನಾವು ಹುರಿಯಕ್ಕಿಗೆ ನಾವು ಹಾಕೋಬೇಕಾಗುತ್ತೆ. ನೆಕ್ಸ್ಟು ನಾವು ನೋಡಿ, ಇದು ಲಾಸ್ಟ್ ಪುಡಿ ಮಾಡಿ ಇಟ್ಕೊಂಡಿದ್ವಲ್ವ ನಾವು, ಇದನ್ನು ಲಾಸ್ಟಿಗೆ ಮಿಕ್ಸ್ ಮಾಡಬೇಕಾಗುತ್ತೆ ಹುರಿಗಡಲೆ ಪುಡಿ ಎಲ್ಲ. ಇದೊಂಥರ ಸಖತ್ ಖಾರ ಉಪ್ಪು ಸಿಹಿ ಸಿಹಿಯಾಗಿ ಸಖತ್ ಟೇಸ್ಟಿಯಾಗಿರುತ್ತೆ. ಟೀ ಜೊತೆ ತಿನ್ನಲಿಕ್ಕೆ ಒಂಥರ ರುಚಿಯಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ. ಸಖತ್ ಬಾಯಲ್ಲಿ ಹಾಕಿದರೆ ಗರಿ ಗರಿ ಕುರು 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 ಸೌಂಡ್ ಕೇಳಿಸ್ತದೆ, ಆಯಿತಾ. ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾವು ಹಾಕುವ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಧನ್ಯವಾದಗಳು.